Belagavi ತಾಲೂಕಿನ ಕೊಂಡಸಕೊಪ್ಪ ಗ್ರಾಮಕ್ಕೆ ಸಾರಿಗೆ ಬಸ್ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಶಾಲಾ ವಿದ್ಯಾರ್ಥಿಗಳು ಕೊಂಡಸಕೊಪ್ಪ ರಾಷ್ಟ್ರೀಯ ಹೆದ್ದಾರಿಯಿಂದ ಪಾದಯಾತ್ರೆ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕೆಎಸ್ಆರ್ಟಿಸಿ ಡಿಸಿ ಅವರಿಗೆ ಹಲವಾರು ಬಾರಿ ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡರೂ ನಮ್ಮ ಗ್ರಾಮಕ್ಕೆ ಸರಿಯಾಗಿ ಸಾರಿಗೆ ಬಸ್ ಬಿಡುತ್ತಿಲ್ಲ. ಸಾರಿಗೆ ಬಸ್ಗಾಗಿ ಕೊಂಡಸಕೊಪ್ಪ ಗ್ರಾಮದ ವಿದ್ಯಾರ್ಥಿಗಳು ರಾಷ್ಟ್ರೀಯ ಹೆದ್ದಾರಿಯವರೆಗೂ ಬರುವ ಅನಿವಾರ್ಯತೆ ಇದೆ. ನಮ್ಮ ಗ್ರಾಮಕ್ಕೆ ಸಾರಿಗೆ ಸಂಪರ್ಕ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ನಮ್ ಊರ್ ಕೊಂಡಸ್ಕೊಪ್ಪ ಬಸ್ ರೀ ಒಂದ್ ಒಂದು ಇಲ್ರಿ, ಒಂದ್ ಐತ್ರಿ ಕರೆ ನಾವ್ ಉಪಯೋಗ ಇಲ್ದಂಗ ಐತ್ರಿ. ಎಂಟುವರೆಗೆ ಯಾರು ಸಾ ನಮ್ ಹುಡುಗರು ಯಾರು ಸಾಲಿಗೆ ಹೋಗುದಿಲ್ರಿ. ಹತ್ತ್ ಗಂಟೆಗ್ ಸ್ಟಾರ್ಟ್ ಆಕೈತ್ರಿ ಸಾಲಿ ರೀ. ಮತ್ತ್ ಸಂಜಿಗೂ ರೀ ಐದುವರೆಗೆ ಬರ್ತೈತ್ರಿ. ಈಗ ಎಷ್ಟೇ ಕ್ಲಾಸ್ ಅದಾವ್ರಿ ನಮ್ ಟೆಂತ್ ರೀ. ನಾಲ್ಕೂವರೆಗೆ ನಮ್ ಊರಾಗ ಇರ್ತೈತ್ರಿ ಬಸ್ ರೀ. ನಮ್ ಊರಾಗ ಒಂದು ಬಸ್ ಇಲ್ರಿ. ಈಗ ಹವೇದಾಗ ಕೂತ್ ನಾವ್ ಸ್ಟೇಟ್ ಮಾಡಿದೇವ್ ನೋಡ್ರಿ. ಡೈಲಿ ಬಸ್ ನಮ್ ಊರಿಗ್ ಬೇಕಂದ್ರ ಬೇಕ್ರಿ. ಈಗ ರೀ ಒಂದ ಐತ್ರಿ, ಅದು ಉಪಯೋಗ ಇಲ್ಲ. ಒಂದ ಒಂದ್ ಸತಿ ಐತ್ರಿ.
ಎಂಟು ಗಂಟೆಗೆ ಬರ್ತೈತ್ರಿ. ಎಂಟು ಗಂಟೆ ಅಂತೂ ಯಾರು ಹೋಗಂಗಿಲ್ರಿ. ಕಾಲೇಜ್ದವ್ರು ಹೋಗಂಗಿಲ್ರಿ, ಸ್ಕೂಲ್ದವ್ರು ಹೋಗಂಗಿಲ್ರಿ.
ಈ ಕಂಟಿನ್ಯೂ ಬಸ್ ನಮ್ಗ್ ಬೇಕ್ರಿ. ನಾವ್ ಒಂದ ಬಸ್ ಐತ್ರಿ, ಎಂಟ್ ಗಂಟೆಗೆ ಐತ್ರಿ. ಯಾರು ಹುಡಿ ಸ್ಕೂಲ್ ಹುಡುಗಿಯರ ಹೋಗುದಿಲ್ರಿ. ಎಲ್ಲಾ ಕೆಲ್ಸದವ್ರು ಮಾಡಿದಂಗ ಐತ್ ನೋಡ್ರಿ ಅದು.
ನಾವ್ ಇಷ್ಟ ದಿನ ಬ್ಯಾರೆ ಬಸ್ ಇಂದ ಹೋಗ್ತಿದ್ವು, ಈಗ ಬ್ಯಾರೆ ಬಸ್ ನಮಗ್ ಸ್ಟಾಪ್ ಆಗೈತಿ.
ಹಾ ರೀ, ಬ್ಯಾರೆ ಬಸ್ ಕೇಕೆ ಬದಾಡ ರೀ.
ಬ್ಯಾರೆ ಬಸ್ ಇಂದ ನಾವ್ ಹೋದ್ರುನು ಅದಕ್ ನಾವ್ ಬಡದ್ ಬಡದ್
ಬ- ಬಡ್ದ್ ಬಸ್ ಬ್ಯಾರೆ ಬಸ್ ಹತ್ತಿರ ರೀ ಅಂಕಲ್ ರೀ. ನಾವ್ರಿ ಹೆಂಗ್ ಬೇಕಾದ್ ಮಾತಾಡತ್ತಾರ್ರಿ.
ಹೆಣ್ ಹುಡ್ಗಿಯರಂತೂ ನೋಡಂಗಿಲ್ಲ, ಗಂಡ್ ಮಕ್ಳಂತೂ ನೋಡಂಗಿಲ್ಲ.
ಹೆಂಗ ಅವ್ರ ಹೆಂಡತಿ ಮಕ್ಳು ಇಲ್ಲ ಏನ್ರಿ?
ಇದಪ್ಪ, ಹೆಣ್ ಮಕ್ಳಂತೂ ನೋಡಂಗಿಲ್ಲ, ಗಂಡ್ ಮಕ್ಳಂತೂ ನೋಡಂಗಿಲ್ಲ.
ಹಾ,
ಆ ಬಾಯ್ಸ್ ಎಲ್ಲಾರ್ಗು ಆ ಕನೆಕ್ಟರ್ ಇದನ್ನ ಇರ್ತೈತ್ಲ, ತಲೆಗೆ.
ಆತರ ಹೊಡ್ಯಾತಾರ್ರಿ ನಮ್ ಹುಡುಗರ್ಗಿ.
ಮತ್ತೆ ಹೆಣ್ ಮಕ್ಳಿಗೆಲ್ಲ ಲಾಸ್ಟ್ ಮೂಲ್ಯಾಗ ಹಾಕಿ ದೂಡಾಕತ್ತಾರ ಹಂಗ.
ಮತ್ತೆ ಹೆಂಗ್ ಬೇಕಂದ್ ಹೊಲಸಸ್ ಬೇಗ ಬೇಕತ್ತಾರ ನೋಡ್ರಿ ಅವ್ರ.
Vinod Kolkar, K M M Kannada news, Belagavi.